ಹಾಯ್, ಹಲೋ, ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನೊಂದಷ್ಟು ಬ್ಯೂಟಿಫುಲ್ ಆಗಿರೋ ಕಮ್ಮಿ ಗ್ರಾಮಿಂದ ಸ್ವಲ್ಪ ಜಾಸ್ತಿ ಗ್ರಾಮಲ್ಲಿರೋ ಬ್ಯಾಂಗಲ್ಸ್ನ ತೋರಿಸ್ತಾ ಇದ್ದೀನಿ. ಬನ್ನಿ, ಹೆಂಗಿದ್ರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಒನ್ ನೋಡ್ತಾ ಇದ್ದೀರಾ, ಲೆಸ್ ದೆನ್ 5 ಗ್ರಾಮಲ್ಲಿರೋ ಎರಡು ಬಳೆಗಳಿದು. ತುಂಬಾ ಚೆನ್ನಾಗಿದೆ. 5 ಗ್ರಾಮ್ಗಿಂತ ಕಮ್ಮಿ ಚಿನ್ನದಲ್ಲಿ ಆಗಿದೆ ಅನ್ನೋ ಥರ ಅನಿಸೋದೇ ಇಲ್ಲ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ನೋಡ್ತಿದ್ದೀರಾ, 20 ಗ್ರಾಮಲ್ಲಾಗಿರೋ ಅಂಥ ಒಂದು ಪೇರ್ ಬಳೆ ಇದು. ಅಂದರೆ ಎರಡು ಬಳೆಗಳು ಸಿಗ್ತವೆ ನಿಮಗೆ. ಡಿಸೈನ್ ನೋಡ್ತಾ ಇರ್ಬೋದು, ತುಂಬಾ ಸಿಂಪಲ್ಲಾಗಿ ತುಂಬ ಚೆನ್ನಾಗಿದೆ, ತುಂಬ ನೀಟಾಗಿ ಕೂಡ ಇದೆ. ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಾ, 20.500 grams, ಒಂದು 500 ಮಿಲಿ ಅಷ್ಟೇ. ಅದು ಲಾಸ್ಟ್ ಒನ್ಗಿಂತ ಇದು ಜಾಸ್ತಿ. ಇದ್ರದ್ದು ಡಿಸೈನ್ ಅಷ್ಟೇ ತುಂಬಾ ಯೂನಿಕ್ ಆಗಿದೆ, ತುಂಬ ಸಿಂಪಲ್ ಆಗಿದೆ. ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಾ, 25.320 ಗ್ರಾಮ್ಸಲ್ಲಾಗಿರೋ ಅಂಥದ್ದು. ಒಂಥರ ಫ್ಲವರ್ ಡಿಸೈನ್ ಬಂದಿದೆ. ಆಮೇಲೆ ಸೈಡ್ಗೂ ಅಷ್ಟೇ ತುಂಬಾ ನೀಟಾಗಿರೋ ಡಿಸೈನ್ ಬಂದಿದೆ. ಈಗ ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಾ, 26.500 ಗ್ರಾಮ್ಸಲ್ಲಿ ಆಗಿರೋ ಅಂಥ ಒಂದು ಪೇರ್ ಬಳೆ ಇದು. ಇದರಲ್ಲಿ ಶಂಕು ಡಿಸೈನ್ ಜಾಸ್ತಿ ಇದೆ, ಮಧ್ಯದಲ್ಲಿ ರೆಡ್ ಹರಳುಗಳು ಕೂಡ ಬಂದಿದೆ ಫ್ಲವರ್ ಥರ. ನೆಕ್ಸ್ಟ್ ನೋಡ್ತಾ ಇದ್ದೀರಾ, 26.250 ಗ್ರಾಮ್ಸಲ್ಲಿ ಆಗಿರೋ ಅಂಥದ್ದು. ಇದರಲ್ಲಿ ಪಿಕಾಕ್ ಡಿಸೈನ್ ಬಂದಿದೆ, ಲಕ್ಷ್ಮಿ ಡಿಸೈನ್ ಬಂದಿದೆ, ಒಂಥರ ಲೀಫ್ ಥರ ಡಿಸೈನ್ ಬಂದಿದೆ, ಒಂದು ಎರಡು ಮೂರು ಥರ ಡಿಸೈನ್ ಬಂದಿದೆ. ಅಲ್ಲಲ್ಲೆಲ್ಲ ಕೆಂಪು ಹರಳುಗಳು ಕೂಡ ಇದ್ದಾವೆ. ನೆಕ್ಸ್ಟ್ ನೋಡ್ತಾ ಇದ್ದೀರಾ, 27.340 ಗ್ರಾಮ್ಸಲ್ಲಿ ಆಗಿರೋ ಅಂಥದ್ದು. ಇದರಲ್ಲೂ ಅಷ್ಟೇ ಪಿಕಾಕ್ ಡಿಸೈನ್ ಇದೆ, ಲೀಫ್ ಡಿಸೈನ್ ಇದೆ, ಆಮೇಲೆ ಒಂದು ಸ್ವಲ್ಪ ಲಕ್ಷ್ಮಿನೂ ಇದೆ ಇದರಲ್ಲಿ. ಆಮೇಲೆ ಕೆಂಪು ಹರಳುಗಳು ಕೂಡ ಇದರಲ್ಲೂ ಕೂಡ ಅಲ್ಲಲ್ಲಲ್ಲೇ ಇದೆ ಒಂದು ಸ್ವಲ್ಪ. ನೆಕ್ಸ್ಟ್ ಒಂದು ನೋಡ್ತಿದ್ದೀರಾ, 28.270 ಗ್ರಾಮ್ಸಲ್ಲಿ ಆಗಿರೋ ಅಂಥ ತುಂಬ ಸಿಂಪಲ್ ಆಗಿ ತುಂಬ ಕ್ಯೂಟ್ ಆಗಿರೋ ಅಂಥ ಒಂದು ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಮಧ್ಯದಲ್ಲಿ ಶಂಕು ಡಿಸೈನ್ ಬಂದಿದೆ, ಆಮೇಲೆ ಚಿಕ್ಕ ಚಿಕ್ಕ ಶಂಕುಗಳು ಕೂಡ ಬಂದಿದೆ. ನೆಕ್ಸ್ಟ್ ನೋಡ್ತಿದ್ದೀರಾ, 28.650 ಗ್ರಾಮ್ಸಲ್ಲ ಆಗಿರೋದು. ಇದು 2.6 ಬಳೆ ಸೈಜು. ನಿಮ್ಗೆ ಬೇಕಾದ ಸೈಜ್ಗೆ ನೀವು ಮಾಡಿಫೈ ಮಾಡಿಸ್ಕೋಬೋದು, ಸ್ವಲ್ಪ ಗ್ರಾಮ್ಸ್ ಹೆಚ್ಚು ಕಮ್ಮಿ ಆಗುತ್ತೆ. ನೆಕ್ಸ್ಟ್ ನೋಡ್ತಾ ಇದ್ದೀರಾ, 30 ಗ್ರಾಮ್ಸಲ್ಲಿ ಆಗಿರೋ ಅಂಥ ಬಳೆಗಳು. ಇದರಲ್ಲಿ ಚಿಕ್ಕದಾಗಿ ಶಂಕು ಡಿಸೈನ್ ಬಂದಿದೆ, ಆಮೇಲೆ ಮಧ್ಯದಲ್ಲಿ ಫ್ಲವರ್ ಥರ ಕೆಂಪು ಹರಳುಗಳು ಬಂದಿದೆ. ರೂಬಿ ಅಂತಲೇ ಹೇಳ್ತೀವಲ್ಲ, ಅದೇ ಇದೆ ಇದರಲ್ಲಿ. ನೆಕ್ಸ್ಟ್ ನೋಡ್ತಾ ಇದ್ದೀರಾ, ಇದು 4 ಬಳೆಗಳು 32 ಗ್ರಾಮ್ಸಲ್ಲಿ ಸಿಗುತ್ತೆ. ಒಂಥರ ಟ್ವಿಸ್ಟ್ ಮಾಡ್ದಂಗೆ ಮಾಡಿದ್ದಾರೆ, ತುಂಬಾ ಯೂನಿಕ್ ಆಗಿರೋ ಡಿಸೈನ್. 4 ಬಳೆ ಬೇಕು ಅನ್ನೋರು ಈ ಥರ ಸೆಲೆಕ್ಟ್ ಮಾಡ್ಬೋದು. ಈಗ ನೆಕ್ಸ್ಟ್ ನೋಡ್ತಾ ಇದ್ದೀರಾ, 33 ಗ್ರಾಮ್ಸಲ್ಲಿ ಆಗಿರೋ ಅಂಥ ಬಳೆಗಳು. ಇದರಲ್ಲಿ ಕಾಸು ಥರ ಡಿಸೈನ್ ಬಂದಿದೆ, ಮಧ್ಯದಲ್ಲಿ ದಪ್ಪ ದಪ್ಪದಾಗಿ ಲಕ್ಷ್ಮಿ ಕೂಡ ಬಂದಿದೆ, ಕೆಂಪು ಹರಳುಗಳು ಬಂದಿದೆ. ತುಂಬಾ ದೊಡ್ಡದಾಗಿ ಕಾಣಿಸುತ್ತೆ. 33 ಗ್ರಾಮಲ್ಲಾಗಿದೆ ಅನ್ನೋ ಥರ ಅನಿಸೋದೇ ಇಲ್ಲ, ಒಂದು 40 ಗ್ರಾಮರು ಇದೆ ಅಂತ ಅನಿಸುತ್ತೆ. ನೆಕ್ಸ್ಟ್ ನೋಡ್ತಿದ್ದೀರಾ, 33.260 ಗ್ರಾಮ್ಸಲ್ಲಿ ಆಗಿರೋ ಅಂಥ ಬಳೆಗಳು. ಇದರಲ್ಲಿ ಲಕ್ಷ್ಮಿ ಬಂದಿದೆ, ಆಮೇಲೆ ಫ್ಲವರ್ ಥರ ರೆಡ್ ಹರಳುಗಳು ಬಂದಿದೆ. ತುಂಬಾ ಕ್ಯೂಟಾಗಿ, ತುಂಬ ನೀವು ನೀಟಾಗಿ ಅಬ್ಸರ್ವ್ ಮಾಡಿದರೆ ಗೊತ್ತಾಗುತ್ತೆ ಇದ್ರ ಡಿಸೈನ್ನ. ಈಗ ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಾ, 34 ಗ್ರಾಮ್ಸಲ್ಲಿ ತುಂಬ ಸಿಂಪಲ್ ಆಗಿರೋ ಡಿಸೈನ್ ಅಂತಲೇ ಹೇಳ್ಬೋದು. ಜಾಸ್ತಿ ಡಿಸೈನ್ ಏನಿಲ್ಲ, ಕೆಂಪು ಹರಳುಗಳು ಬಂದಿದೆ, ಆಮೇಲೆ ಒಂದೇ ಥರ ಡಿಸೈನು ಇಡೀ ಬಳೆ ಫುಲ್ ಕಂಟಿನ್ಯೂ ಆಗಿದೆ.
ತುಂಬಾ ಚೆನ್ನಾಗಿರೋ ಡಿಸೈನ್ ಅಂತ ಹೇಳ್ಬೋದು. ನೆಕ್ಸ್ಟ್ ಒನ್ ನೋಡ್ತಿದ್ದೀರಾ, ಇದಂತೂ ನಂಗೆ ತುಂಬಾ ಇಷ್ಟ ಆಯಿತು. 34.610 ಗ್ರಾಮ್ಸಲ್ಲಿ ಆಗಿರೋ ಅಂಥದ್ದು. ಒಂಥರ ಏನೋ ಡಿಫ್ರೆಂಟ್ ಆಗಿದೆ ಡಿಸೈನ್ ಎಲ್ಲದಕ್ಕೂ. ಆಮೇಲೆ ಸೈಜು ನಿಮ್ಗೆ ಯಾವ ಥರ ಬೇಕೋ ಆ ಥರ ಹಾಕೋಬೋದು ಅನ್ಸುತ್ತೆ, ಯಾಕಂದರೆ ಇಲ್ಲಿ ನಟ್ ಥರ ಬಂದಿದೆ ಇದರಲ್ಲಿ. ಈಗ ನೆಕ್ಸ್ಟ್ ಒಂದು ನೋಡೋದಾದರೆ 36.250 ಗ್ರಾಮ್ಸಲ್ಲಿ ಆಗಿರೋ ಅಂಥ ಬಳೆಗಳು. ಮಧ್ಯದಲ್ಲಿ ನೋಡ್ತಾ ಇರ್ಬೋದು ಪಿಂಕ್ ಸ್ಟೋನ್ಸ್ ದಪ್ಪದಾಗಿ ಇದೆ. ಆಮೇಲೆ ಡಿಸೈನು ಕೂಡ ತುಂಬಾ ಯುನಿಕ್ ಆಗಿದೆ, ತುಂಬ ನೀಟಾಗಿದೆ, ತುಂಬ ಯುನಿಕ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಈಗ ನೆಕ್ಸ್ಟ್ ಒಂದು 39.270 ಗ್ರಾಮ್ಸಲ್ಲಿ ಆಗಿರೋ ಅಂಥದ್ದು. ಇದನ್ನು ಕೂಡ ತುಂಬಾ ಚೆನ್ನಾಗಿದೆ. ಇದನ್ನು ಕೂಡ ನಿಮ್ಗೆ ಯಾವ ಸೈಜಿಗೆ ಬೇಕಿದ್ರೂ ಹಾಕೋಬೋದು. ಇದರಲ್ಲೂ ಕೂಡ ಸ್ಕ್ರೂ ಇದೆ. ಇದರಲ್ಲಿ ಫುಲ್ ಕಂಪ್ಲೀಟಾಗಿ ಲಕ್ಷ್ಮಿ ಡಿಸೈನೇ ಬಂದಿದೆ. ತುಂಬಾ ಚೆನ್ನಾಗಿದೆ ಈ ಡಿಸೈನ್ ಅಂತೂ. ನೋಡ್ತಾ ಇರ್ಬೋದು, ನೀಟಾಗಿ ಅಬ್ಸರ್ವ್ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಾ, 39.500 ಗ್ರಾಮ್ಸಲ್ಲಿ ಆಗಿರೋ ಅಂಥ ಬಳೆಗಳು. ಇದರಲ್ಲೂ ಅಷ್ಟೇ ಲಕ್ಷ್ಮಿ ಬಂದಿದೆ, ಒಂಥರ ನವಿಲ್ ಡಿಸೈನ್ ಬಂದಿದೆ, ಆಮೇಲೆ ಕೆಂಪು ಹರಳುಗಳು ಬಂದಿದೆ. ಒಂದು ಆ್ಯಂಟಿಕ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೂ ಅಷ್ಟೇ ಸ್ಕ್ರೂ ಬಂದಿದೆ. ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಾ, 41 ಗ್ರಾಮ್ಸಲ್ಲಿ ಆಗಿರೋ ಅಂಥದ್ದು. ಒಂಥರ ಪಿಕಾಕ್ ಡಿಸೈನ್ಸ್ ಎಲ್ಲ ಬಂದಿದೆ. ಆಮೇಲೆ ಮಧ್ಯದಲ್ಲಿ ಲಕ್ಷ್ಮಿ ಕೂಡ ಬಂದಿದೆ. ಇದಕ್ಕೂ ಅಷ್ಟೇ ಸ್ಕ್ರೂ ಇದೆ. ಸ್ವಲ್ಪ ಸೈಜ್ ಹೆಚ್ಚು ಕಮ್ಮಿ ಆದರೂ ಈ ಸ್ಕ್ರೂ ಓಪನ್ ಮಾಡಿ ನೀವು ಹಾಕೋಬೋದು. ತುಂಬಾ ಚೆನ್ನಾಗಿದೆ ಈ ಡಿಸೈನ್ ಕೂಡ. ನೆಕ್ಸ್ಟ್ ನೋಡ್ತಾ ಇದ್ದೀರಾ 4 ಬಳೆಗಳು. ಅದು 68 ಗ್ರಾಮ್ ಇದೆ, ಯಾಕಂದರೆ 4 ಬಳೆಗಳು ಬರುತ್ತಲ್ಲ. ಸೊ ಇದರಲ್ಲೂ ಅಷ್ಟೇ ಲಕ್ಷ್ಮಿ ಇದೆ, ಕೆಂಪು ಹರಳುಗಳಿಂದ ಫ್ಲವರ್ ಥರ ಬಂದಿದೆ, ಆಮೇಲೆ ಪಿಕಾಕ್ ಥರ ಡಿಸೈನ್ಸ್ ಎಲ್ಲ ಬಂದಿದೆ. 4 ಬಳೆ ಬೇಡ ಅಂದರೆ ನೀವು 2 ಬಳೆ ಕೂಡ ಬೈ ಮಾಡ್ಬೋದು. ಅದ್ರ ಪ್ರೈಸ್ ಅವ್ರು ಹೇಳ್ಕೊಡ್ತಾರೆ. ನೆಕ್ಸ್ಟ್ ಒಂದು ನೋಡ್ತಾ ಇದ್ದೀರಾ 70 ಗ್ರಾಮ್ಸ್ಗೆ 4 ಬಳೆಗಳು. ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ. 2 ಬಳೆಗಳು ಒಂಥರ ಇದೆ, ಇನ್ನೆರಡು ಬಳೆಗಳು ಒಂಥರ ಇದೆ. ನೀವು ಬೇಕಿದ್ದರೆ ಸೆಪ್ರೇಟಾಗಿ ಎರಡೆರಡು ಬಳೆಗಳನ್ನೇ ಬೈ ಮಾಡ್ಬೋದು. ಬೇಡ ಅಂತಂದರೆ ನೀವು ಕಂಪ್ಲೀಟಾಗಿ ಫುಲ್ ಸೆಟ್ನೇ ಬೈ ಮಾಡ್ತೀನಿ ಅಂದರೆ ಆರಾಮಾಗಿ ಒಂದು 70 ಗ್ರಾಮ್ಸ್ಗೆ ಚೆನ್ನಾಗಿರೋ ಕಲೆಕ್ಷನ್ ಸಿಗುತ್ತೆ. ನೆಕ್ಸ್ಟ್ ನೋಡ್ತಾ ಇದ್ದೀರಾ 6 ಪೇರ್ಸ್ ಆಫ್ ಬ್ಯಾಂಗಲ್ ನಿಮಗೆ 80 ಗ್ರಾಮ್ಸಲ್ಲಿ ಸಿಗುತ್ತೆ. ನೋಡ್ತಾ ಇರ್ಬೋದು, ಎರಡೆರಡು ಬಳೆಗಳು ಸಿಮಿಲರ್ ಆಗಿದೆ. ನೀವು ಇದನ್ನು ಕೂಡ ಸೆಪ್ರೇಟಾಗಿ ಬೈ ಮಾಡ್ಬೋದು. ನೀವೇನಾದ್ರು ಬೈ ಮಾಡಬೇಕು ಅಂತಿದ್ರೆ ಅವರ ಕಾಂಟ್ಯಾಕ್ಟ್ ನಂಬರ್ ನಾನು ಸ್ಕ್ರೀನ್ ಮೇಲೆ ಹಾಕಿದ್ದೀನಿ. ಡೈರೆಕ್ಟಾಗಿ ಅವ್ರಿಗೆ ಕಾಲ್ ಅಥವಾ ವಾಟ್ಸಪ್ ಮಾಡಿದರೆ ಸಾಕು, ಅವರೆಲ್ಲ ಡೀಟೇಲ್ಸ್ ನಿಮಗೆ ಕೊಡ್ತಾರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.